ಅವರು ಹಾಗೆ ರವಿಕುಮಾರ್ ಅವರು ಭವಿ ಸಮಾಜದ ಅಧ್ಯಕ್ಷರಾದಂತಹ ರವಿಕುಮಾರ್ ಸರ್ ಅವರು ದಯಮಾಡಿ ಶಿವಮೊಗ್ಗ ಮಹಾನಗರ ಪಾಲಿಕೆ ವತಿಯಿಂದ ಪ್ರತಿ ವರ್ಷದಂತೆ ದಸರಾ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಚಲನಚಿತ್ರ ದಸರಾ ಕಾರ್ಯಕ್ರಮ ಅನ್ನೋದು ಒಂದು ವಿಶೇಷವಾದಂಥ ಆಚರಣೆಗಳನ್ನು ಹಮ್ಮಿಕೊಂಡು ಬಂದಿರುವಂಥದ್ದು ಒಡಲಾಳ ನಾಟಕದ ಸಾಕವ್ವ ಬಹಳ ಅದ್ಭುತವಾಗಿ ನಾಗಭೂಷಣ್ ಸಾರು ಅವರು ಒಡಲಾಳ ನಾಟಕದ ಸಾಕವನ ಬಗ್ಗೆ ಮಾತಾಡಿದರು ಈ ಒಂದು ನಾಡಿನಲ್ಲಿ ಈ ಒಂದು ಕಾರ್ಯಕ್ರಮವನ್ನು ನಾನು ಉದ್ಘಾಟನೆ ಮಾಡೋದು ಅಂತಂದರೆ ಇದಕ್ಕಿಂತಲೂ ಭಾಗ್ಯ ಇನ್ನೇನು ಬೇಕು ನನಗೆ ಇವತ್ತು ಸಾಕಷ್ಟು ಜನ ಮಕ್ಕಳು ಇಲ್ಲಿ ಬಂದಿದ್ದೀರಿ ನಾನು ಹೆಚ್ಚು ಏನೂ ಹೇಳಲಿಕ್ಕೆ ಹೋಗೋದಿಲ್ಲ ಮಕ್ಕಳನ್ನು ಕರೆಸಿ ಸಿನಿಮಾಗಳನ್ನು ತೋರಿಸೋದು ಕೂಡ ಭಾಳ ಮುಖ್ಯ ಉತ್ತಮವಾದಂಥ ಚಿತ್ರಗಳನ್ನು ಮಕ್ಕಳಿಗೆ ತೋರಿಸೋದು ಕೂಡ ಭಾಳ ಮುಖ್ಯ ಆದರೆ ಬೆಳಗ್ಗೆ ಎಂಟು ಗಂಟೆಗೆ ಚಿತ್ರಗಳನ್ನು ಹಾಕೋದಿದೆಯಲ್ಲ ಅವ್ರಿನ್ನೂ ಕಣ್ಣೇ ಬಿಟ್ಟಿರಲ್ಲ ಇನ್ನೂ ವಾಕಿಂಗ್ ಮುಗಿಸ್ಕೊಂಡು ಬಂದು ಮನೆಯಲ್ಲಿ ನಿತ್ಯ ಕರ್ಮಾದಿಗಳನ್ನು ಮುಗಿಸ್ಕೊಂಡು ಇನ್ನೂ ಗಂಡು ಮಕ್ಕಳು ಹೆಣ್ಮಕ್ಳು ಕೂಡ ತಯಾರಾಗಿರೋದಿಲ್ಲ ನನಗನ್ಸುತ್ತೆ ಇದು ಒಂದು ಆಟ್ ಟೈಮ್ ಅಂತ ಈ ಟೈಮಲ್ಲಿ ಸಿನಿಮಾಗಳನ್ನು ಬೆಳಗ್ಗೆ ಎಂಟು ಗಂಟೆಗೆ ಹಾಕಬೇಕು ಅನ್ನೋ ಕಾರಣಕ್ಕೆ ಸಿನಿಮಾಗಳನ್ನು ಹಾಕಬಾರ್ದು ಪ್ರದರ್ಶನ ಮಾಡಬೇಕು ಅನ್ನೋ ಕಾರಣಕ್ಕೆ ಪ್ರದರ್ಶನಗಳನ್ನು ಏರ್ಪಡಿಸಬಾರ್ದು ಇದಕ್ಕೆ ಚಿತ್ರಮಂದಿರದವರ ಸಹಕಾರ ಬಹಳ ಮುಖ್ಯ ಎಲ್ಲೋ ಒಂದು ಕಡೆ ಬಹುಶಃ ಅವರ ವ್ಯಾಪಾರ ವಹಿವಾಟುಗಳನ್ನು ನೋಡಿದಾಗ ಬಹುಶಃ ಅವರಿಗೆ ತಮ್ಮ ಬೆಳಗಿನ ಪ್ರದರ್ಶನಗಳನ್ನು ಮಧ್ಯಾಹ್ನದ ಪ್ರದರ್ಶನಗಳನ್ನು ಸಂಜೆ ಮತ್ತು ರಾತ್ರಿ ಪ್ರದರ್ಶನಗಳನ್ನು ಬಿಟ್ಟುಕೊಡೋಕ್ಕೆ ತಯಾರಿಲ್ಲ ಅಂತ ಅಂದ್ಕೊಳ್ತೀನಿ ಆದರೂ ಜಿಲ್ಲಾ ಆಡಳಿತ ಮತ್ತು ಸಮಿತಿ ಮತ್ತು ಸಾರ್ವಜನಿಕರ ನಿವೇದನೆ ಮೇರೆಗೆ ಹೇಗೆ ನಮಗೆ ಎಂಟು ಗಂಟೆಗೆ ಬೆಳಗ್ಗೆ ಕೊಡ್ತಾರೋ ಹಾಗೆ ರಾತ್ರಿ ಒಂದು ಶೋ ವಿಶೇಷವಾಗಿ ಕೊಡಲಿಕ್ಕೆ ಅವರು ಮನಸ್ಸು ಮಾಡಿದರೆ ಬಹುಶಃ ಎಲ್ಲರೂ ಹೋಗಿ ಒಂದು ಹತ್ತು ಗಂಟೆ ಹತ್ತುವರೆ ಶೋಗೆ ಹೋಗಿ ಹನ್ನೆರಡು ಗಂಟೆ ವಾಪಸ್ ಮನೆಗೆ ಬರ್ಬೋದೇನೋ ನೋಡುವಂಥವ್ರು ಯಾಕಂದರೆ ಶ್ರಮಜೀವಿಗಳು ಕೂಡ ಇರ್ತಾರೆ ಇದರಲ್ಲಿ ಶ್ರಮಜೀವಿಗಳು ಕೂಡ ಬೆಳಿಗ್ಗೆನೆ ಬರಲಿಕ್ಕೆ ಸಾಧ್ಯ ಆಗೋದಿಲ್ಲ ಅಂಥವರಿಗೆಲ್ಲ ಸಿನಿಮಾ ರೀಚ್ ಆಗಬೇಕು ಅದನ್ನು ಮುಂದಿನ ಸಾಲಿನಲ್ಲಿ ಬಹುಶಃ ಸರಿಯಾಗಬಹುದೇನೋ ಅಂತ ನಾನು ಅಂದ್ಕೊಳ್ತೀನಿ ಇದಕ್ಕೆ ಸ್ಪೆಷಲ್ ಪರ್ಮಿಷನ್ ಬಿಕಾಸ್ ಹತ್ತು ಗಂಟೆ ಮೇಲೆ ಯಾವುದೇ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೀಬಾರ್ದು ಅಂತಕ್ಕಂಥದ್ದು ಒಂದು ರೂಲ್ ಇದೆ ಅಂತ ನಾನು ಭಾವಿಸ್ತೀನಿ ಹತ್ತು ಹತ್ತುವರೆ ಮೇಲೆ ನಾಟಕಗಳು ನಡೆಯಲ್ಲ ಯಕ್ಷಗಾನಗಳು ನಡೆಯಲ್ಲ ಈ ಥರ ಐ ಮೀನ್ ಸಾರಿ ಬಯಲಾಟಗಳು ನಡೆಯಲ್ಲ ಈ ಥರದ್ದೆಲ್ಲ ಇರುತ್ತೆ ಸಿನಿಮಾಗಳು ಈ ಈ ಎಷ್ಟು ಜನಗಳನ್ನು ಬಾಧಿಸ ಬಾಧಿಸುವಂತಹ ನಡವಳಿಕೆಗಳು ಕೆಲವೊಬ್ಬರಲ್ಲಿ ನಡ್ಕೊಳ್ತಾ ಇರೋದ್ರಿಂದ ರಾತ್ರಿಯ ವಿಚಾರಗಳಲ್ಲಿ ಬಂದಾಗ ಅವ್ರ ಜನಗಳನ್ನು ಕೂಡ ಸೇಫಾಗಿ ನೋಡ್ಕೋಬೇಕು ಅನ್ನೋ ಕಾರಣಕ್ಕೇ ಕಾನೂನುಗಳು ಬಂದಿರ್ತವೆ ಆದರೆ ಇಂಥ ಸಂದರ್ಭದಲ್ಲಿ ವಿಶೇಷವಾಗಿ ಅನುಮತಿಗಳನ್ನು ಕೊಡುವಂಥದ್ದಾದರೆ ಒಂದು ಒಂಬತ್ತು ದಿವಸ ಅಷ್ಟೇ ಅದರ ಮೇಲೆ ನಮಗೇನು ಅನುಮತಿ ಬೇಕಿಲ್ಲ ಕೊಟ್ಟರೆ ಸ್ವಲ್ಪ ಹೆಚ್ಚಿನ ಜನಕ್ಕೆ ಸಿನಿಮಾ ರೀಚ್ ಆಗ್ಬೋದು ಅಂತ ನಾನು ಭಾವಿಸ್ತಿದ್ದೀನಿ ಅದು ಮುಂದಿನ ದಿನಗಳಲ್ಲಿ ಶಾಸಕರು ಅದರ ಕಡೆ ಸ್ವಲ್ಪ ಗಮನ ಕೊಡ್ತೀರಿ ಅಂತ ನನ್ನ ಒಂದು ಸಣ್ಣ ಸಲಹೆ ಅಷ್ಟೇ ಸಿನಿಮಾದೊಳಾಗಿ ಇನ್ನು ಮಕ್ಕಳಿಗೆ ಮಕ್ಕಳ ಚಿತ್ರಗಳನ್ನು ಎಲ್ಲ ನೋಡಿರ್ತಾರೆ ಬಟ್ ಆದರೂ ಕೆಲವರು ಹಿರಿಯ ತೆರೆಯಲ್ಲಿ ನೋಡ್ತಕ್ಕಂತಹ ಖುಷಿ ಮತ್ತು ಅನುಭವವೇ ಬೇರೆ ಆಗ್ತದೆ ಮನೆಯಲ್ಲಿ ಸಣ್ಣ ತೆರೆಯಲ್ಲಿ ನೋಡೋದಕ್ಕಿಂತಲೂ ಹಿರಿಯ ತೆರೆಯಲ್ಲಿ ನೋಡ ದೊಡ್ಡ ತೆರೆಯಲ್ಲಿ ನೋಡಬೇಕಾದ್ರೆ ಅದರ ಖುಷಿಯೇ ಬೇರೆ ಇರ್ತದೆ ಆಮೇಲೆ ಪ್ರೇಕ್ಷಕರ ನಡುವೆ ಕೂತು ನೋಡುವಂಥ ಮಜಾನೇ ಬೇರೆ ಇರ್ತದೆ ಮನೇಲಿ ಮೂರು ಜನ ಕೂತು ನೋಡುವಂಥ ಖುಷಿನೇ ಬೇರೆ ಇರ್ತದೆ ಮನೆಯಲ್ಲಿ ಶಿಳ್ಳೆ ಚಪ್ಪಾಳೆಗಳೇನು ಬೀಳಲ್ಲ ಚಿತ್ರಮಂದಿರದಲ್ಲಾದರೆ ಶಿಳ್ಳೆ ಚಪ್ಪಾಳೆಗಳೆಲ್ಲ ಬೀಳ್ತಾ ಇರುತ್ತೆ ಸೊ ಹಾಗಾಗಿ ಅದೇ ಬೆಟರ್ ಅಂತ ಅನ್ಸುತ್ತೆ ಯಾಕಂದರೆ ಜನರನ್ನ ಮನೆಯಿಂದ ಹೊರಗೆ ಕರ್ಕೊಂಡು ಬರಬೇಕಾಗಿದ್ರೆ ಕನ್ನಡ ಚಿತ್ರಗಳನ್ನ ನೋಡಲಿಕ್ಕೆ ಮನೆಯಿಂದ ಜನರನ್ನ ಆ ಚಿಕ್ಕ ಪರದೆಯ ಮುಂದೆ ಕೂರೋದಕ್ಕಿಂತಲೂ ಮುಖ್ಯವಾಗಿ ಈಗ ವಾಪಸ್ಸು ಹಿರಿಯ ತೆರೆಯಾಗೆ ಅವ್ರನ್ನ ಕರ್ಕೊಂಬರುವಂಥದ್ದು ಆಗಬೇಕಾಗಿದೆ ಅನ್ನುವಂಥದ್ದು ಕೂಡ ಇಲ್ಲಿ ನಾವು ಯೋಚನೆ ಮಾಡಬೇಕಾಗಿರೋ ಸೊ ಹಾಗಾಗಿ ಈಗೀಗೀಗ ಸ್ವಲ್ಪ ಸಿನಿಮಾಗಳಿಗೆ ಥಿಯೇಟ್ರ್ ಜನ ಬರ್ತಾ ಇದ್ದಾರೆ ಭೀಮ ಮತ್ತು ಪ್ರಾ ಕೃಷ್ಣಂ ಪ್ರಣಯ ಸಖಿಯ ವಿಶೇಷವಾದಂತಹ ಒಂದು ಯಶಸ್ಸಿಗೆ ಜನ ಹೊರಗೆ ಬರ್ ಒಳ್ಳೆ ಸಿನಿಮಾಗಳು ಮಾಡಿದ್ರೆ ಬರ್ತಾರೆ ಈಗ ಶಾಖಾಹಾರಿ ಅಂತ ಒಳ್ಳೆಯ ಚಿತ್ರವನ್ನು ನೋಡಬೇಕು ಅಂತ ಒಳ್ಳೆಯ ಚಿತ್ರಗಳನ್ನು ನೋಡಬೇಕು ಅಂತ ಹೇಳಿದ್ರೆ ಬರೀ ಟಿ ವಿಲಿ ನೋಡದೆ ಸರಿಯಲ್ಲ ಬಿಗ್ ಸ್ಕ್ರೀನ್ಗೆ ಹೋಗಿ ನೋಡೋದೇ ಒಳ್ಳೆಯದದು ಇನ್ನು ಮಕ್ಕಳಿಗೆ ಈ ಆಫ್ಟರ್ ಫಿಫ್ಟೀನ್ಸ್ ಮಕ್ಕಳು ಆ ಕಡೆ ಅಡಲ್ಟೂ ಅಲ್ಲ ಈ ಕಡೆ ಮಕ್ಕಳು ಅಲ್ಲ ಬಟ್ ಅವ್ರಿಗೆ ಚಿಕ್ಕ ಮಕ್ಕಳ ಸಿನಿಮಾ ಹಾಕಿ ತೋರಿಸಿದ್ರೆ ಟೇಸ್ಟ್ ಇರೋಲ್ಲ ಅವರಿಗೆಲ್ಲ ಈ ಥರ ಚಿನ್ಮಾಗಳು ಹಾಕಿದ್ರು ಕೂಡ ಖುಷಿ ಪಡ್ತಿರ್ತಾರೆ ಆಮೇಲೆ ಮುಕ್ ಇನ್ನೊಂದೇನೆಂದರೆ ನಮ್ಮ ಮಕ್ಕಳಿಗೆ ಕನ್ನಡದ ಭಾಷೆಯ ಚಿತ್ರಗಳನ್ನು ಸವಿಯುವಂತಹ ಮನಸ್ಥಿತಿಯನ್ನು ನಾವು ನಿರ್ಮಾಣ ಮಾಡಬೇಕು ಕನ್ನಡದ ಮಕ್ಕಳಿಗೆ ರಂಗಭೂಮಿ ಕಲೆಯನ್ನು ಯಕ್ಷಗಾನವನ್ನು ಜಾನಪದವನ್ನು ಅದನ್ನು ಸವಿಯುವಂತಹ ಮನಸ್ಥಿತಿಯನ್ನು ನಾವು ನಿರ್ಮಾಣ ಮಾಡಬೇಕು ಬರೀ ನೆಟ್ಫ್ಲಿಕ್ಸು ಅಮೆಝಾನು ಈ ಥರದಲ್ಲಿ ಬೇರೆ ಬೇರೆ ಭಾಷೆಯ ಚಿತ್ರಗಳನ್ನು ನೋಡಿಕೊಂಡು ನಮ್ಮ ಕನ್ನಡ ಅನ್ನುವ ಸ್ಥಿತಿಗೆ ಇರಬಾರ್ದು ಅದು ಹೇಗೆ ಇರಲಿ ನಮ್ಮ ಕನ್ನಡ ಭಾಷೆಯ ಸಾಂಸ್ಕೃತಿಕ ನೆಲೆಗಟ್ಟಿನಲ್ಲಿ ಎಲ್ಲವೂ ನಮ್ಮದು ಅನ್ನುವಂಥ ಪ್ರೀತಿಯನ್ನು ಕನ್ನಡ ಭಾಷೆಯ ಸಾಂಸ್ಕೃತಿಕ ನೆಲಗಟ್ಟಿನಲ್ಲಿರ್ತಕ್ಕಂಥ ಎಲ್ಲ ಆಯಾಮಗಳನ್ನು ಪ್ರೀತಿಸುವಂಥ ಪರಿಸ್ಥಿತಿ ವಾತಾವರಣವನ್ನು ಇಂಥ ಸಮಿತಿಗಳು ಮತ್ತು ಸಾರ್ವಜನಿಕ ಸಂಘ ಸಂಸ್ಥೆಗಳು ಮಾಡ್ತಾ ಹೋದರೆ ಕನ್ನಡ ಭಾಷೆಗೆ ಎಲ್ಲೂ ಕೊರತೆ ಆಗಲ್ಲ ಅಂತ ನಾನಾದರೂ ಭಾವಿಸಿದ್ದೀನಿ ಸೊ ಹಾಗಾಗಿ ಇಲ್ಲಿರುವ ಮಕ್ಕಳೆಲ್ಲರೂ ಕೂಡ ಆಗಲ್ಲ ನಿಮಗೆ ಎಂಟು ಗಂಟೆಗೆ ಖಂಡಿತ ನಿಮ್ಮ ಆಗಲ್ಲ ನಂಗೆ ಗೊತ್ತು ನನ್ನ ಮೊಮ್ಮಗಳೇ ಕಂಡುಬಿಡು ಅಂತಂದರೆ ಎಂಟು ಗಂಟೆಗೆ ಶಾಲೆಗೆ ಹೋಗೋಕೆ ಏಳು ಗಂಟೆ ಆದರೂ ಕಂಡುಬಿಡಲ್ಲ ಸೊ ಹಾಗಾಗಿ ಅದು ಅನುಕೂಲ ಆಗಲಿ ನಿಮಗೆಲ್ಲರಿಗೂ ಕೂಡ ಸಿನಿಮಾ ರಂಜನೆಯನ್ನು ನೀಡಲಿ ವಿಶೇಷವಾಗಿ ಇಂಥ ಕೆಲಸವನ್ನು ಮಾಡ್ತಕ್ಕಂಥ ನಿಮ್ಮೆಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅಂತಕ್ಕಂಥ ಮಾತನ್ನು ಹೇಳಿ ನನ್ನ ಮಾತಿಗೆ ವಿರಾಮ ನೀಡ್ತೇನೆ ನಮಸ್ಕಾರ